ಶಿವ ಅಂದ ತಕ್ಷಣ ನಮಗೆ ನೆನಪಾಗೋದು ಕೈಲಾಸ, ವಾಸುಕಿ ನಾಗ ಮತ್ತು ಗಂಗೆ. ಆದರೆ ಶಿವನ ಅವಿಭಾಜ್ಯ ಅಂಗವಾಗಿರುವ, ಸದಾ ಶಿವನ ಜೊತೆಯೇ ಇರುವ ಶಿವ ಗಣಗಳ ಬಗ್ಗೆ ಬಹಳಷ್ಟು ಜನರಿಗೆ ಕುತೂಹಲವಿದೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಶಿವನ ಗಣಗಳ ಬಗ್ಗೆ ತಿಳಿಯುವುದರ ಜೊತೆಗೆ ನಮ್ಮ ವಿನಾಯಕನು ಈ ಗಣಗಳ ನಾಯಕನಾಗಿ ಅಂದ್ರೆ ಗಣಪತಿಯಾಗಿ ಹೇಗೆ ಬದಲಾದನು ಅನ್ನೋ ರೋಚಕ ಕಥೆಯನ್ನು ಕೂಡ ತಿಳಿಯೋಣ. ಬನ್ನಿ ಶುರು ಮಾಡೋಣ. ಭಾಗ 1, ಶಿವನ ಗಣಗಳು ಅಂದ್ರೆ ಏನು ಅಂತ ಸರಳವಾಗಿ ನೋಡೋಣ. ಇವರು ಶಿವನ ಅನುಚರರು ಅಥವಾ ಸೇವಕರು. ಇವರು ಕೈಲಾಸ ಪರ್ವತದಲ್ಲಿ ಶಿವನ ಜೊತೆಯೇ ವಾಸಿಸ್ತಾರೆ. ಶಿವನು ಎಲ್ಲೇ ಹೋದರೂ, ತಾಂಡವವಾಡಿದ್ರು ಅಥವಾ ಯುದ್ಧಕ್ಕೆ ನಿಂತರೂ ಈ ಗಣಗಳು ಶಿವನ ಹಿಂದೆಯೇ ಇರುತ್ತವೆ. ಇವರು ಶಿವನ ಅಪ್ಪಣೆಯನ್ನು ಚಾಚೂ ತಪ್ಪದೆ ಪಾಲಿಸುವ ಶಿವನ ಆಪ್ತ ರಕ್ಷಕರು. ಭಾಗ 2, ಗಣೇಶನು ಗಣಪತಿಯಾದ ಕಥೆ. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಇವರನ್ನು ಗಣಗಳು ಅಂತ ಕರೆಯಲು ಕಾರಣವೇನು ಮತ್ತು ಗಣೇಶ ಇವರ ನಾಯಕನಾಗಿದ್ದು ಹೇಗೆ? ಸಂಸ್ಕೃತದಲ್ಲಿ ಗಣ ಎಂದರೆ ಗುಂಪು ಎಂದರ್ಥ. ಈ ಗುಂಪಿಗೆ ಒಬ್ಬ ನಾಯಕ ಬೇಕಿತ್ತು. ಆ ನಾಯಕ ಸಿಕ್ಕಿದ್ದು ಒಂದು ವಿಚಿತ್ರ ಸನ್ನಿವೇಶದಲ್ಲಿ. ಒಮ್ಮೆ ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗುವಾಗ ತನ್ನ ಮೈಯ ಅರಿಶಿಣ ಮತ್ತು ಚಂದನದಿಂದ ಒಬ್ಬ ಬಾಲಕನನ್ನು ಸೃಷ್ಟಿಸಿ ಕಾವಲಿಗೆ ನಿಲ್ಲಿಸ್ತಾಳೆ. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಸ್ವತಃ ಶಿವನನ್ನೇ ಆ ಬಾಲಕನು ತಡೆದು ನಿಲ್ಲಿಸ್ತಾನೆ. ಕೋಪಗೊಂಡ ಶಿವನು ಆ ಬಾಲಕನ ಶಿರಚ್ಛೇದ ಮಾಡ್ತಾನೆ. ವಿಷಯ ತಿಳಿದ ಪಾರ್ವತಿ ದೇವಿ ರೌದ್ರಾವತಾರ ತಾಳ್ತಾಳೆ. ಆಗ ಪಾರ್ವತಿಯನ್ನು ಶಾಂತಗೊಳಿಸಲು ಶಿವನು ಆ ಬಾಲಕನಿಗೆ ಆನೆಯ ತಲೆಯನ್ನು ಜೋಡಿಸಿ ಮರುಜೀವ ನೀಡ್ತಾನೆ. ಆದರೆ ಪಾರ್ವತಿಯ ಕೋಪ ಕಡಿಮೆಯಾಗೋದಿಲ್ಲ. ನನ್ನ ಮಗನನ್ನು ಎಲ್ಲರೂ ವಿಚಿತ್ರವಾಗಿ ನೋಡ್ತಾರೆ ಎಂದು ಬೇಸರ ಪಡ್ತಾಳೆ. ಆಗ ಶಿವನು ಒಂದು ವರ ನೀಡ್ತಾನೆ. ಇಂದಿನಿಂದ ಈತನು ನನ್ನ ಸಮಸ್ತ ಗಣಗಳಿಗೂ ಅಂದ್ರೆ ಸೈನ್ಯಕ್ಕೂ ನಾಯಕನಾಗುತ್ತಾನೆ. ಗಣಗಳ ಅಧಿಪತಿಯಾದ್ದರಿಂದ ಈತ ಇನ್ನು ಮುಂದೆ ಗಣಪತಿ ಎಂದು ಕರೆಯಲ್ಪಡ್ತಾನೆ ಎಂದು ಘೋಷಿಸ್ತಾನೆ. ಹೀಗೆ ಪಾರ್ವತಿಯ ಮಗ ವಿನಾಯಕನು ಶಿವನ ಗಣಗಳ ಒಡೆಯನಾದನು. ಭಾಗ 3, ಯಾರನ್ನು ಶಿವನ ಗಣಗಳು ಅಂತ ಕರೀತಾರೆ? ಹಾಗಾದ್ರೆ ಈ ಗುಂಪಿನಲ್ಲಿ ಯಾರ್ಯಾರಿರ್ತಾರೆ? ಶಿವನು ಭೇದಭಾವವಿಲ್ಲದ ದೇವರು. ಸಮಾಜ ಯಾರನ್ನು ತಿರಸ್ಕರಿಸುತ್ತದೋ ಅಂಥವರನ್ನು ಶಿವನು ತನ್ನ ಗಣಗಳನ್ನಾಗಿ ಸ್ವೀಕರಿಸುತ್ತಾನೆ. ಭೂತ ಪ್ರೇತಗಳು, ಮುಕ್ತಿ ಸಿಗದ ಆತ್ಮಗಳು, ಯಕ್ಷರು ಮತ್ತು ಕಿನ್ನರರು, ಪ್ರಕೃತಿಯ ಶಕ್ತಿಗಳು, ಅಘೋರಿಗಳು, ಶಿವನ ಧ್ಯಾನದಲ್ಲಿ ಲೀನವಾದ ತಪಸ್ವಿಗಳು. ಇವರಲ್ಲಿ ನಂದಿ, ಭೃಂಗಿ, ವೀರಭದ್ರ ಮತ್ತು ಚಂಡಿಕೇಶ್ವರರು ಅತ್ಯಂತ ಪ್ರಮುಖರು. ಇವರು ನೋಡಲು ಭಯಂಕರವಾಗಿದ್ದರೂ ಶಿವನ ಮೇಲಿನ ಇವರ ಭಕ್ತಿ ಪರಿಶುದ್ಧವಾದದ್ದು. ಸ್ನೇಹಿತರೆ, ಶಿವಗಣಗಳ ಕಥೆ ನಮಗೊಂದು ದೊಡ್ಡ ಪಾಠ ಕಲಿಸುತ್ತೆ. ರೂಪ ಮುಖ್ಯವಲ್ಲ, ಕರ್ತವ್ಯ ಮತ್ತು ಭಕ್ತಿ ಮುಖ್ಯ ಅಂತ. ಇದೇ ಕಾರಣಕ್ಕೆ ಇಂದಿಗೂ ನಾವು ಯಾವುದೇ ಪೂಜೆ ಮಾಡುವ ಮೊದಲು ಗಣಗಳ ನಾಯಕನಾದ ಗಣಪತಿಯನ್ನು ಪೂಜಿಸ್ತೇವೆ. ನಿಮಗೆ ಈ ಮಾಹಿತಿ ಮತ್ತು ಕಥೆ ಇಷ್ಟವಾಯಿತೆ? ಹಾಗಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಗಣೇಶಾಯ ನಮಃ ಎಂದು ಬರೆಯಿರಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಅದ್ಭುತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋಗೆ.